ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ? ಮನಸ್ಸಿನ ಆಸೆ ಹೇಳಲೇನು? ಮುದ್ದಾದ ಗೊಂಬೆ ನೀನು, ಮುತ್ತಂತ ಹೆಣ್ಣು ನೀನು, ನಾನು ನಿನಗೆ ಜೋಡಿ ಅಲ್ಲವೇನು? ಹಾ, ಚೆಲುವ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೇಳ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯಾ? ನಿಜವಾದ ಗಂಡೆ ಆದರೆ ನೀನು, ಹೆಣ್ಣನ್ನು ಗೆಲ್ಲೋ ನೀನು, ಮನಸ್ಸನ್ನು ಕದಿಯೋ ನೀನು, ಆಮೇಲೆ ಪ್ರೀತಿ ಅಲ್ಲವೇನು? ಹಾ, ನಿನ್ನ ಪ್ರೀತಿ ಗೆಲ್ಲೋಕೆ ಪ್ರಾಣವನ್ನೇ ಕೊಡ್ತೀನಿ. ಹೌದಾ? ಅಯ್ಯೋ ಪರವಾಗಿಲ್ವೇ? ನಿನ್ನ ಮನಸ್ಸು ಕದಿಯೋಕೆ ಏಳು ಜನ್ಮ ಕಾಯ್ತೀನಿ. ಹೌದಾ? ಹೈದಾ? ಪರವಾಗಿಲ್ವೇ? ಪ್ರೀತಿಗಾಗಿ ಲೋಕವನ್ನೇ ಜಯಿಸಬಲ್ಲೇನಾ? ಹೌದ ವೀರ ಜೋಕುಮಾರ, ಮಾತು ನಿಜವೇನಾ? ಹಾ ಹಾ, ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯಾ? ಧೈರ್ಯ ಇಲ್ಲದವರನ್ನು ಹೇಗೆ ಮನಸ್ಸು ನೀಡಲೋ? ಹೌದಾ? ಅಯ್ಯೋ ಮುಂದೇನು ಗತಿ? ಶೌರ್ಯ ಇಲ್ಲದವರನ್ನು ಹೇಗೆ ಪ್ರೀತಿ ಮಾಡನೋ? ವೀರನಂತ ಶೂರನಂತ ಪ್ರೇಮಿ ನನ್ನವನು, ನಿನ್ನ ಹಾಗೆ ಹೇಡಿ ಅಲ್ಲ ನನ್ನ ಮನ್ಮಥನು. ಓ ಓ ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ? ನಿಜವಾದ ಗಂಡೆ ಆದರೆ ನೀನು, ಹೆಣ್ಣನ್ನ ಗೆಲ್ಲೋ ನೀನು, ಮನಸ್ಸನ್ನ ಕದಿಯೋ ನೀನು, ಆಮೇಲೆ ಪ್ರೀತಿ ಅಲ್ಲವೇನು? ಹಾ, thank you. Hi friends, ಯಾರೆಲ್ಲ ನನ್ನ ಸಾಂಗು ಯಾರಿಗೆಲ್ಲ ಇಷ್ಟ ಆಗಿದೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ನನಗೆ ಹೊಸದಾಗಿ ಈ ಸಾಂಗು ಕೇಳ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನಾನು ಹಾಡಿರೋಂಥ ಗುಣಗಾನ ಸಾಂಗ್ಗಳಲ್ಲಿ ಏನಾದರೂ ತಾಳ, ಮೇಳ, ರಾಗ, ಕಂಠ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆಗೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು ಹೊಟ್ಟೆಗೆ ತಣ್ಣಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ನಾನು ಕೋರ್ತೇನೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಯಾಕೆಂದರೆ ನನ್ನ ರಾಗ ಸ್ವಲ್ಪ ಅಷ್ಟು ಬರೋದಿಲ್ಲ, ಯಾಕೆಂದರೆ ಪ್ರಾಕ್ಟೀಸ್ ಇನ್ನೂ ತುಂಬ ಚೆನ್ನಾಗಿ ಮಾಡ್ಕೋಬೇಕಲ್ವಾ, ಓಕೆನಾ? ಯಾರು ಹುಟ್ಟಿನಿಂದ ರಾಗವನ್ನು ಕಲಿತು ಬರೋದಿಲ್ಲ. ಚೆನ್ನಾಗಿ ಇನ್ನೂ ಸಾಂಗು ಚೆನ್ನಾಗಿ ರಾಗ ಕಂಠ ಚೆನ್ನಾಗಿತ್ತು ಅಂದರೆ ಇನ್ನೂ ಮುಂದೆ ಚೆನ್ನಾಗೇ ನಾನು ಹಾಡ್ತೀನಿ. ಎಲ್ ನಿಮ್ಮೆಲ್ಲರ ಸಹಕಾರ ಇದ್ದರೆ ಮತ್ತು ನಿಮ್ಮೆಲ್ಲರ ಪ್ರೀತಿ ಇದ್ದರೆ ಖಂಡಿತ ನಮ್ಮ ರಾಗ ಇದ್ದರೆ ನಿಮ್ಮ ಕಣ್ಮುಂದೆ ಬಂದು ನಾನು ಹಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸ್ಕೊಂಡು ತಣ್ಣನ ಬಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ನಾನು ಇಲ್ಲೇ ಮುಗಿಸ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.